ಸಿದ್ದರಾಮಯ್ಯ ವಿರುದ್ಧ ಮುಗಿಬಿದ್ದಿದೆ ಕೇಸರಿ ಪಡೆ. ಕಾಂಗ್ರೆಸ್ ವಿರುದ್ಧದ ಪ್ರತಿಭಟನೆಯಲ್ಲಿ ಸಿಎಂ ಟಾರ್ಗೆಟ್. ವೈಟ್ನರ್ ಸಿದ್ದರಾಮಯ್ಯ ಆಗಿದ್ದಾರೆ ಅಂತ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ರು. ಹುಲಿಯ ಅಲ್ಲ ಸಿದ್ದರಾಮಯ್ಯ ನರಿಯ ಅಂದ್ರು ಭಾರತಿ ಶೆಟ್ಟಿ. ಎಲ್ಲ ವೈಟ್ನರ್ ಹಾಕಿದ್ರೆ ಕಪ್ಚುಕ್ಕೆ ಎಲ್ಲಿರುತ್ತೆ ಅಂತಂದ್ರು ಛಲವಾದಿ ನಾರಾಯಣ ಸ್ವಾಮಿ. ಸಗಣಿ ತಿಂದಿದ್ದೀಯಾ ಅಂದ್ರು ಮಾಜಿ ಶಾಸಕ ಸಂಜಯ್ ಪಾಟೀಲ್. ಈ ರೀತಿ ಒಬ್ಬರಾದ್ಮೇಲೊಬ್ರು ಬಿಜೆಪಿ ನಾಯಕರು ಸಿದ್ದರಾಮಯ್ಯ ವಿರುದ್ಧ ವಾಕ್ಪ್ರಹಾರ ನಡೆಸಿದ್ದಾರೆ ಪ್ರತಿಭಟನೆಯಲ್ಲಿ.
ಇವತ್ತು ಕರ್ನಾಟಕದಲ್ಲಿ ಅವ್ರು ಏನ್ ಹೇಳ್ತಾ ಇದ್ದಲ್ಲ ಕಾಂಗ್ರೆಸ್ ಅವ್ರು, ನಾನು ಕ್ಲೀನ್ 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 ಆಯ್ತಲ್ಲ, ಗೊತ್ತಾಯ್ತಲ್ಲ ಕರ್ನಾಟಕ ಜನಕ್ಕೆ ಸಿದ್ದರಾಮಯ್ಯ ಕ್ಲೀನ್ ಅನಪ್ಪ, ಕ್ಲೀನಾ? ಕಾಂಗ್ರೆಸ್ ಕ್ಲೀನಾ? ಹಾ, ವೈಟ್ನರ್ ಸಿದ್ದರಾಮಯ್ಯ. ಈಗ ಹಂಗೆ ಸಿದ್ದರಾಮಯ್ಯ ನಾನು ಅಲ್ಲ ಅಲ್ಲ ಅಂದ್ರೆ ಯಾರು ನಂಬ್ತಾರೆ? ಸಿಕ್ಕಾಕೊಂಡಿದೆಯಲ್ಲ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ರೆಡ್ ಹ್ಯಾಂಡ್ ಆಗಿ ಇವತ್ತು ಎನ್ಕ್ವೈರಿಗೂ ಗವರ್ನರ್ ಅವರು ಅನುಮತಿಯನ್ನ ಕೊಟ್ಟಿದ್ದಾರೆ.
ನಾನು ಹುಲಿಯ, ನಾನು ಟಗರು, ನಾನ್ ಮಾಡಿದೆಲ್ಲ ಸರಿ ಅಮ್ಮ, ನಾನೇನ್ ಮಾಡ್ತೇನಾ? ನಾನ್ ಬಿಜೆಪಿ ಅವರು ಹೇಳ್ತಾರೆ ನಾನು ಭ್ರಷ್ಟಾಚಾರಿ ಅಂತ. ಇವರ ನಿಮ್ಮ ಟಗರಿನ ಕೂಗಿಗ್ಲಿಕ್ಕೆ ಇದು ಸುಳ್ಳು ಹುಲಿಯ, ಇದು ಹುಲಿಯ ಅಲ್ಲ, ಇದು ಕರಿಯನೂ ಅಲ್ಲ, ಎಂತ ಹೇಳ್ತಾರೆ ಅದಕ್ಕೆ? ಒಂಥರ ತೋಳ ತೋಳ ತೋಳ, ಅದು ನರಿಯ ಮತ್ತೆ ತೋಳಯ. ಇನ್ನು ಹೆಸರು ಬದಲಾಯಿಸ್ಬೇಕು ಅವರಿಗೆ.
ಸಿದ್ದರಾಮಯ್ಯ ನಾನು ಕಪ್ಪು ಚುಕ್ಕೆನೇ ಇಲ್ಲ, ನನಗೆಲ್ಲ ಈಗ ಬಿಜೆಪಿಯವರು ಕಪ್ಪು ಚುಕ್ಕೆ ಕಪ್ಪು ಚುಕ್ಕೆ ಇಡ್ಲಿಕ್ಕೆ ನೋಡ್ತಿದ್ದಾರೆ ಅಂತ. ಅಪ್ಪ, ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿ ಕಪ್ಪು ಕಾಗಿಯಂತಾಗಿರುವ ನಿನ್ನಲ್ಲಿ ನಾವು ಯಾವ ರೀತಿ ಕಪ್ಪು ಚುಕ್ಕೆ ಹುಡುಕಲಿ ಹೇಳಪ್ಪ? ದಾರಿ ಆದ್ರೂ ಹೇಳ್ರಿ ನೀವು, ಹೇಗೆ ಕಪ್ಪು ಚುಕ್ಕೆ ಹುಡ್ಕೋದು? ಹೋಗ್ಲಿ ಕಪ್ಪು ಚುಕ್ಕೆ ಏನಾದ್ರೂ ಹುಡ್ಕೋಣ ಅಂತಂದ್ರೆ ಈ ವೈಟ್ನರ್ ಬೇರೆ ಹಿಡ್ಕೊಂಡಿದ್ಯಾ ನೀನು. ಎಲ್ಲೆಲ್ಲಿ ಕಪ್ಪು ಚುಕ್ಕೆ ಇದೆಯಾ ಅಲ್ಲೆಲ್ಲ ವೈಟ್ನರ್ ಹಾಕ್ತಾ ಹೋದ್ರೆ ಎಲ್ಲಪ್ಪ ನಾವು ಕಪ್ಪು ಚುಕ್ಕೆ ಹುಡ್ಕೋದು ನಿನ್ನ ಹತ್ರ?
ನಿಮಗೇನಾರು ದಮ್ಮಿದ್ರೆ ಈ ಕಾಗದವನ್ನ ಇಟ್ಕೊಂಡು ನಾವು ಕೂಡ ಮೆಜೆಸ್ಟಿಕ್ ಬರ್ತೀವಿ. ಯಾವ ಕಾಗದ ಇಟ್ಕೊಂಡು? ಈಗ ನಾನು ಓದಿದ್ನಲ್ಲ ಆ ಕಾಗದ ಇಟ್ಕೊಂಡು ಧರ್ಮಸ್ಥಳ ಮಂಜುನಾಥ್ ದೇವಸ್ಥಾನಕ್ಕೆ ಹೋಗೋಣ. ಆ ಒಂದು ವೈಟ್ನರ್ ಹಚ್ಚಿದಾರಲ್ಲ, ವೈಟ್ನರ್ ಹಚ್ಚಿರ್ತಕ್ಕಂಥದ್ದು ನಮ್ಮ ಸರ್ಕಾರದಲ್ಲಿ ಅಲ್ಲ ಅನ್ನುವಂಥದ್ದನ್ನು ಬಂದು ಧರ್ಮಸ್ಥಳದಲ್ಲಿ ಮಂಜುನಾಥನ ದೇವಸ್ಥಾನದಲ್ಲಿ ಹೇಳ್ತಾರೆ ಅವರು. ಸಿದ್ದರಾಮಯ್ಯ ಅವರು ಸುಳ್ಳು ಹೇಳ್ತಾ ಇದಾರೆ, ನಿಜ ಹೇಳ್ತಾ ಇದ್ದಾರೆ? ಸುಳ್ಳೇ ರಾಮಯ್ಯ. ಸಿದ್ದರಾಮಯ್ಯ ಅವರು ಎಂತವ್ರು? ಸುಳ್ಳು ರಾಮಯ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.